ಅಕ್ಕಿ ಡಬ್ಬದಲ್ಲಿ ಈ ಎರಡು ವಸ್ತುಗಳನ್ನು ಇಡುವುದರಿಂದ ಮನೆಗೆ ಅಂಟಿರುವಂತಹ ದರಿದ್ರಗಳು ಕಳೆಯುತ್ತದೆ. ದುಡ್ಡಿನ ಧನಾಗಮನ ಅನ್ನುವುದು ಬಹಳ ಬೇಗ ಆಗುತ್ತದೆ. ನಕಾರಾತ್ಮಕ ಶಕ್ತಿಗಳೆಲ್ಲವೂ ಕಳೆದು ಸಕಾರಾತ್ಮಕ ಶಕ್ತಿಗಳು ಬಂದು ಮನೆಯಲ್ಲಿ ಶಾಂತಿ, ಸುಖ, ನೆಮ್ಮದಿ ನೆಲೆಸಬೇಕು ಅನ್ನುವುದಾದರೆ ಅಕ್ಕಿಯ ಡಬ್ಬದಲ್ಲಿ ಮುತ್ತೈದೆ ಹೆಂಗಸರು ಈ ಎರಡು ವಸ್ತುಗಳನ್ನು ಪ್ರತ್ಯೇಕವಾಗಿ ಇಡಲೇಬೇಕು. ದವಸ ಧಾನ್ಯಗಳು ಎಂದಿಗೂ ಕೊರತೆ ಆಗುವುದಿಲ್ಲ. ಸದಾ ನಿಮ್ಮ ಮನೆಯಲ್ಲಿ ದಿನಸಿ ಸಾಮಾನುಗಳು ತುಂಬಿದ್ದ ಹಾಗೆ ಇರುತ್ತದೆ. ತುಂಬ ದಿನದಿಂದ ಗಿರವಿ ಇಟ್ಟಿರುವ ಚಿನ್ನಗಳು, ಸಾಲದ ಸಮಸ್ಯೆಗಳು ಕೂಡ ಅತಿ ಶೀಘ್ರದಲ್ಲೇ ಬಗೆಹರಿಯುತ್ತದೆ. ಆ ವಸ್ತುಗಳು ಯಾವುದು ಅಂತ ತಿಳಿಸ್ಕೊಡ್ತೀನಿ, ಹೇಗಿಡಬೇಕು ಅಂತ ಇವತ್ತಿನ ವಿಡಿಯೋದಲ್ಲಿ ನೋಡೋಣ. Adrusta Dhare ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಫೇಸ್ಬುಕ್ನಲ್ಲಿ ವಿಡಿಯೋಗಳನ್ನ ನೋಡ್ತಾ ಇದ್ದರೆ ನೀವು ಕೂಡ ಫೇಸ್ಬುಕ್ನಲ್ಲಿ ಫಾಲೋ ಮಾಡಿ. ಪ್ರತಿದಿನ ಇಂತಹ ಅನೇಕ ಸಮಸ್ಯೆಗಳ ಪರಿಹಾರ ಮಾಹಿತಿಗಳು ಉಚಿತವಾಗಿ ನಿಮ್ಮ ಮೊಬೈಲ್ಗೆ ದಿನಾಗಲೂ ಬರುತ್ತೆ. ಹಾಗೂ ನಿಮ್ಮ ಸಮಸ್ಯೆಗಳು ಏನೇ ಇದ್ದರೂ ಉಚಿತ ಭವಿಷ್ಯ, ಖಚಿತ ಪರಿಹಾರಕ್ಕಾಗಿ ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರೂಜಿ ಇವರಿಗೊಂದು ಫೋನ್ ಮಾಡಿ, ನಿಮ್ಮ ಎಲ್ಲ ಸಮಸ್ಯೆಗೂ ಪರಿಹಾರವನ್ನು ನೀಡುತ್ತಾರೆ. ಮನೆಯೆಂದ ಮೇಲೆ ಸಾಕಷ್ಟು ಸಮಸ್ಯೆಗಳು ಇದ್ದಾಗ ಅನಿವಾರ್ಯ ಕಾರಣವಾಗಿ ದುಡ್ಡು ಕಾಸಿನ ಸಮಸ್ಯೆಗಳು ಹೆಚ್ಚಾಗುತ್ತಿದ್ದರೆ, ಬಡತನದಲ್ಲಿ ವಿಪರೀತವಾಗಿ ನಿಮಗೆ ಕಾಡುತ್ತಿದ್ದರೆ ಯಾವುದಕ್ಕೂ ಚಿಂತಿಸಬೇಡಿ. ಅಕ್ಕಿಯ ಡಬ್ಬದಲ್ಲಿ ಒಂದು ಸಂಕಲ್ಪ ಮಾಡಿ ದೈವ ಕೃಪೆಯನ್ನು ಬೇಡಿಕೊಂಡಾದ ನಂತರ ಆ ವಸ್ತುವನ್ನು ಇಡಬೇಕು. ಆ ವಸ್ತು ಯಾವುದು ಗೊತ್ತಾ? ಒಂದು ವೀಳ್ಯದೆಲೆಯ ಒಳಗೆ ಮೂರು ಅರಿಶಿಣದ ಕೊಂಬನ್ನು ಸುರುಳಿ ಮಾಡಿ ಸುತ್ತಿ ಅದನ್ನು ಹಳದಿ ದಾರದಿಂದ ಬಿಗಿಯಾಗಿ ಗಂಟು ಹಾಕಿ ಕಟ್ಟಿ ಮನೆ ದೇವರ ಮುಂದೆ ಇಟ್ಟು ಪೂಜೆ ಪ್ರಾರ್ಥನೆಗಳನ್ನು ಮಾಡಬೇಕು. ಮನೆಯ ಕಷ್ಟಗಳು ನಿವಾರಣೆ ಆಗಬೇಕು, ದುಡ್ಡು ಕಾಸಿನಲ್ಲಿ ಸಮಸ್ಯೆಗಳು ಬಗೆಹರಿಯಬೇಕು, ಬರಬೇಕಿದ್ದ ದುಡ್ಡು ಬಂದು ಕೈ ಸೇರುವಂತೆ ಆಗಬೇಕು, ಸಾಲದ ಒತ್ತಡಗಳು ತೀರುವಂತೆ ಆಗಬೇಕು. ಮನೆಯಲ್ಲಿ ಯಾವುದೇ ಕಷ್ಟಗಳಿದ್ದರೂ ಸಮಸ್ಯೆಗಳಿದ್ದರೂ ಎಲ್ಲವೂ ಸಂಪೂರ್ಣವಾಗಿ ನಿವಾರಣೆ ಆಗಬೇಕು ಅಂತ ಹೇಳಿ ಅದನ್ನು ತೆಗೆದುಕೊಂಡು ಬಂದು ಅಕ್ಕಿಯ ಡಬ್ಬದಲ್ಲಿ ಇಡಬೇಕು. ಈ ಅಕ್ಕಿಯ ಡಬ್ಬ ಅನ್ನುವುದು ಮಹಾಲಕ್ಷ್ಮಿಯ ಸಂಕೇತ, ಅನ್ನಪೂರ್ಣೇಶ್ವರಿಯ ಸಂಕೇತ. ಹೀಗೆ ಮಾಡುವುದರಿಂದ ಮನೆಯಲ್ಲಿ ಯಾವುದೇ ಕಾರಣಕ್ಕೂ ರೇಷನ್ ಅನ್ನುವುದು ಖಾಲಿ ಆದರೂ ಕೂಡ ಆಗಿದ್ದಾಗಲೇ ತುಂಬುತ್ತಲೇ ಹೋಗುತ್ತೆ. ಅಕ್ಕಿ ದವಸ ಧಾನ್ಯಕ್ಕೆ ಕೊರತೆಯಾಗುವುದಿಲ್ಲ, ದುಡ್ಡು ಕಾಸಿಗೆ ಕೊರತೆಯಾಗುವುದಿಲ್ಲ. ಧನಲಕ್ಷ್ಮಿ ಆಗಮನ ಮನೆಗೆ ಆಗುತ್ತದೆ. ದೈವಶಕ್ತಿ ಪ್ರೇರಣೆಯಿಂದ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ಕೊನೆಯವರೆಗೂ ಖಂಡಿತವಾಗಿಯೂ ನೆಲೆಸುವಂತೆ ಆಗುತ್ತದೆ. ಇದನ್ನು ಮಾಡುವಾಗ ಮಾಡುವ ಮೊದಲು ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಫೋನ್ ಮಾಡಿ. ಎಷ್ಟೋ ಸಮಸ್ಯೆಗಳಿಂದ ನೀವು ಬಳಲುತ್ತಿದ್ದರೂ ಕೂಡ ಅವರಿಂದ ನೇರ ಪರಿಹಾರ ಮಾರ್ಗವನ್ನು ಪಡೆದು ಈ ತಂತ್ರ ಮಾಡಿ ಉಚಿತ ಭವಿಷ್ಯ, ಖಚಿತ ಪರಿಹಾರ ಗುರುಗಳು ನೀಡುತ್ತಾರೆ.